ನಮ್ಮ ದೊಡ್ಡಮ್ಮನ ಮಗ ಅನಿಲ್ ಬೆಂಗಳೂರಿನಲ್ಲಿ ಕೆಲಸ ಮಾಡುತ್ತಿದ್ದ. ಅವನು ನನಗಿಂತ ಸುಮಾರು 2 ವರ್ಷ ಹಿರಿಯವನು. ಅವನು ಅಲ್ಲೇ ಒಂದು ಹುಡುಗಿಯನ್ನು ಪ್ರೀತಿಸಿ ಮನೆಯವರನ್ನು ಒಪ್ಪಿಸಿ ಮದುವೆಗೆ ದಿನ ಇಟ್ಟಿದ್ದ. ನಾನು ಅವನು ಬಾಲ್ಯದಲ್ಲಿ ಒಟ್ಟಿಗೆ ಬೆಳೆದವರು, ಹಾಗಾಗಿ ನನಗೆ ಮದುವೆಗೆ ಹೋಗಲೇಬೇಕಾದ ಅನಿವಾರ್ಯತೆ ಬಿತ್ತು. ನಾನು ಒಂದು ವಾರದ ರಜಾ ಹಾಕಿ ಬೆಂಗಳೂರಿಗೆ ಹೊರಟೆ. ಅನಿಲ್ ಮದುವೆಯಾಗುತ್ತಿರುವುದು ಒಂದು ಕೇರಳದ ಹುಡುಗಿಯನ್ನು. ಒಳ್ಳೆ ಓದಿದ ಹುಡುಗಿ, ಹೆಸರು ತುಳಸಿ. ನೋಡಲು ಒಳ್ಳೆ ಕನ್ನಡ ನಟಿ ರಮ್ಯಳಂತೆ ಮೈ ಕೈ ತುಂಬಿ ನೋಡಲು ಒಳ್ಳೆ ಸಖತ್ ಆಗಿದ್ದಳು. ಅವಳು ಅನಿಲ್ನ ಹತ್ತಿರದ ಆಫೀಸಿನಲ್ಲೇ ಕೆಲಸ ಮಾಡುತ್ತಿದ್ದಳು. ಮದುವೆ ಮನೆಯಲ್ಲಿ ನನ್ನ ಕಣ್ಣನ್ನು ಕುಕ್ಕಿಸಿದವಳು ಅನಿಲ್ನ ಹೆಂಡತಿಯ ಅಣ್ಣನ ಹೆಂಡತಿ ಕೇರಳದ ಆಂಟಿ. ಸುಮಾರು 34 ವರ್ಷ ಪ್ರಾಯದ ಹೆಂಗಸು, 2 ಮಕ್ಕಳ ತಾಯಿ. ನೋಡಲು ಅಷ್ಟೊಂದು ಸ್ಫುರದ್ರೂಪಿ ಸುಂದರಿ ಅಲ್ಲದೆ ಹೋದರೂ ಅವಳ ಉಬ್ಬು ತಗ್ಗಿನ ಶರೀರ ಯಾವ ನಟಿಗಿಂತ ಕಡಿಮೆ ಇರಲಿಲ್ಲ. ಗಂಡಸರೆಲ್ಲ ಮದುವೆ ಮನೆಯಲ್ಲಿ ಅವಳ ಮೈ ಕೈಯನ್ನೇ ದಿಟ್ಟಿಸಿ ನೋಡುತ್ತಿದ್ದರು. ಅಗಲವಾದ ಹಣೆ, ದಪ್ಪನೆಯ ತುಟಿಗಳು, ವಿಸ್ತಾರವಾದ ಭುಜಗಳು, ಉಬ್ಬಿದ ಎದೆ, ಸ್ವಲ್ಪ ದಪ್ಪನೆಯ ಸೊಂಟ, ಬಾವಿಯಂತಿರುವ ಹೊಕ್ಕಳು, ಅಗಲವಾದ ಸೊಂಟ, ಅದ್ಭುತ ತಿಕಗಳು, ದಪ್ಪನೆಯ ಬಾಳೆ ದಿಂಡಿನಂತಿರುವ ತೊಡೆಗಳು. ನೋಟದಲ್ಲಿ ಕಾಮದ ಬಾಣವನ್ನು ಎದೆಗೆ ಚುಚ್ಚುತ್ತಿದ್ದಳು. ನೋಡಲು ಸ್ವಲ್ಪ ಫಾರ್ವರ್ಡ್ ಆಗಿದ್ದಳು. ಮದುವೆಯ ಸ್ಟೇಜಿನ ಮೇಲೆ ಆಕೆ ಅನಿಲ್ನ ಹೆಂಡತಿಯ ಜೊತೆ ನಿಂತಿದ್ದರೆ, ನಾನು ಅನಿಲ್ ಜೊತೆ ನಿಂತಿರುವುದರಿಂದ ನನ್ನ ದೃಷ್ಟಿ ಆಗಿಂದಾಗೆ ಆಕೆಯ ಮೇಲೆ ಬೀಳುತ್ತಿತ್ತು. ಹಾಗೆ ಸ್ವಲ್ಪ ಹೊತ್ತಿನಲ್ಲಿ ಆಕೆಗೆ ಅನಿಲ್ ಪರಿಚಯ ಕೂಡ ಮಾಡಿ ಕೊಟ್ಟ. ಆಕೆಯ ಹೆಸರು ಚಂದ್ರಕಲಾ, ಆದರೆ ಮನೆಯವರೆಲ್ಲ ಕಲಾ ಎಂದು ಕರೆಯುತ್ತಿದ್ದರು. ಆಕೆಯ ಗಂಡ ಅಂದರೆ ಅನಿಲ್ನ ಹೆಂಡತಿಯ ಅಣ್ಣ ಕೆಲಸ ಮಾಡುವುದು ಕುವೈತ್ನಲ್ಲಿ. ವರ್ಷಕ್ಕೆ 1 ಅಥವಾ 2 ಬಾರಿ ಮನೆಗೆ ಬರುತ್ತಿದ್ದ. ಆಕೆ ಕೂಡ ನನ್ನನ್ನು ನೋಡಿ ಸ್ಮೈಲ್ ಕೊಡುತ್ತಾ ಕಾಮದ ನೋಟದಿಂದ ನೋಡುತ್ತಿದ್ದಳು. ಅವಳ ಅಂಗಾಂಗ ನೋಡುತ್ತಾ ನೋಡುತ್ತಾ ನಾನು ಹುಚ್ಚನಂತಾದೆ. ಹೇಗಾದರೂ ಮಾಡಿ ಆಕೆಯನ್ನು ಕೆಯ್ಯಲೇಬೇಕೆನ್ನುವ ಆಸೆ ಹುಟ್ಟಿತು. ಹಾಗೆ ನಿಂತು ನಿಂತು ದಣಿದಿದ್ದರಿಂದ ನಾನು ಪಕ್ಕದ ಡ್ರೆಸ್ ಬದಲಾಯಿಸುವ ಕೋಣೆಗೆ ಹೋಗಿ ಕುಳಿತೆ. ಅಲ್ಲಿ ಒಂದೆರಡು ಜನ ಮೊದಲೇ ಕುಳಿತು ಫ್ಯಾನ್ ಆನ್ ಮಾಡಿ ಆರಂಭಿಸುತ್ತಿದ್ದರು. ಒಂದು 5 ನಿಮಿಷದ ನಂತರ ಆಕೆ ಕೂಡ ಅದೇ ರೂಮಿಗೆ ಬಂದಳು. ಆಕೆಗೆ ಜೋರಾಗಿ ಉಚ್ಚೆ ಹೊಯ್ಯಲು ಬಂದಿತ್ತು. ಅಲ್ಲಿ ಬಾತ್ರೂಮ್ ಕೂಡ ಇದ್ದಿದ್ದರಿಂದ ಒಳಗೆ ಬಂದವಳೇ ನನ್ನನ್ನು ನೋಡಿ ನಕ್ಕು ಬಾತ್ರೂಮಿಗೆ ಹೋದಳು. ಒಳಗೆ ಹೋಗಿ ಉಚ್ಚೆ ಹೊಯ್ಯುವ ಶಬ್ದ ಕೇಳಿ ಮತ್ತೆ ನನ್ನ ಕಾಮರಾಜ ಕುಣಿಯತೊಡಗಿದ. ಎಲ್ಲಿ ನನ್ನ ಚಡ್ಡಿಯನ್ನು ಹರಿದು ಬರುವನೋ ಅನ್ನಿಸಿತು. ಹಾಗೆ ಆಕೆ ಹೊರಗೆ ಬಂದು ಕನ್ನಡಿ ಎದುರಿಗೆ ನಿಂತು ಬಟ್ಟೆಯನ್ನು ಸರಿಪಡಿಸಿ ನನ್ನ ಪಕ್ಕದಲ್ಲೇ ಚೇರ್ ಹಾಕಿ ಕುಳಿತಳು. ಅವರು ಸುಮಾರು 10 ವರ್ಷದಿಂದ ಬೆಂಗಳೂರಿನಲ್ಲೇ ಇರುವುದರಿಂದ ಕನ್ನಡ ಚೆನ್ನಾಗಿ ಬರುತ್ತಿತ್ತು. ಹೇಗಿದ್ದೀರಾ ಅಂತ ಕೇಳಿದಳು. ನಾನು ಹಾಗೆ ಉತ್ತರಿಸಿ ಮಾತನಾಡತೊಡಗಿದೆ. ಆಕೆ ನನ್ನ ಕೆಲಸದ ಬಗ್ಗೆ, ಮನೆಯ ಬಗ್ಗೆ ಹೀಗೆ ಎಲ್ಲದನ್ನೂ ವಿಚಾರಿಸುತ್ತಾ ಮಾತನ್ನು ಮುಂದುವರೆಸಿದಳು. ನೀವು ತುಂಬಾ ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತ ಕಾಮೆಂಟ್ ಮಾಡಿದಳು. ನಾನು ಅದಕ್ಕೆ ಹೇಳಿದೆ, ನೀವು ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂದಾಗ ನೀವು ಆಗಿಂದಾಗ ನನ್ನನ್ನು ನೋಡಿ ಸ್ಮೈಲ್ ಕೊಟ್ಟಾಗಲೇ ಅಂದುಕೊಂಡೆ ಅಂತ ನಕ್ಕರು.
ನನಗೆ ಕಣ್ಣು ಹೊಡೆದು ಒಮ್ಮೆ ಮನೆಗೆ ಬರಲು ಹೇಳಿ ಮತ್ತೆ ಸ್ಟೇಜಿಗೆ ಹೊರಟು ಹೋದರು. ಹೋಗುವಾಗ ನಾನು ಅವಳ ದಪ್ಪೆನೆಯ ತಿಕವನ್ನೇ ದಿಟ್ಟಿಸಿ ನೋಡುತ್ತಿದ್ದೆ. ಅದು ಮೇಲೆ ಕೆಳಗೆ ನರ್ತಿಸುತ್ತಿದ್ದರೆ ನನ್ನದು ಡಾನ್ಸ್ ಮಾಡುತ್ತಿತ್ತು. ಹಾಗೆ ಸಂಪ್ರದಾಯದ ಪ್ರಕಾರ ಮದುಮಗಳನ್ನು ಆಕೆಯ ಗಂಡನ ಮನೆಗೆ ಬಿಡಲು ಆಕೆಯ ಮನೆಯವರು ಬರುವುದರಿಂದ ಸಂಜೆ ಹೊರಡುವಾಗ ಮದುವೆಯ ಬಸ್ಸಿನಲ್ಲಿ ತುಂಬಾ ಜನ ತುಂಬಿತ್ತು. ಹಾಗಾಗಿ ನನಗೆ ಕುಳಿತುಕೊಳ್ಳಲು ಸೀಟ್ ಸಿಗದೆ ಹೋದ್ದರಿಂದ ನಿಂತುಕೊಂಡಿದ್ದೆ. ಸ್ವಲ್ಪ ಹೊತ್ತಿನ ನಂತರ ಹುಡುಗಿಯ ಮನೆಯವರು ಕೂಡ ನಮ್ಮ ಬಸ್ಸಿನಲ್ಲೇ ಬಂದರು. ಕೂರಲು ಜಾಗ ಇಲ್ಲದೆ ಹೋದ್ದರಿಂದ ಆಕೆ ನನ್ನ ಪಕ್ಕದಲ್ಲೇ ಬಂದು ನಿಂತಳು. ಆಕೆ ನನಗೆ ಬೆನ್ನು ಹಾಕಿ ನಿಂತಿದ್ದರಿಂದ ಆಕೆಯ ತಿಕಗಳು ನನ್ನ ಸೊಂಟಕ್ಕೆ ತಾಕುತ್ತಿತ್ತು. ಬಸ್ಸು ಅಲ್ಲಿಂದ ಹಾಗೆ ಹೊರಟಿತು. ಜನರು ಇನ್ನೂ ಒತ್ತುತ್ತಿದ್ದರಿಂದ ನಾನು ಆಕೆಗೆ ಇನ್ನೂ ಒತ್ತಿ ಹತ್ತಿರದಲ್ಲಿ ನಿಂತೆ. ಈಗ ನನ್ನ ತುಣ್ಣೆ ನಿಗುರಿ ಕಬ್ಬಿಣದ ಸಲಾಕೆಯಂತೆ ಆಗಿತ್ತು. ನಾನು ಆಕೆಯ ತಿಕದ ಒಂದು ಭಾಗಕ್ಕೆ ಒತ್ತಿ ನಿಂತಿದ್ದರಿಂದ ಅದು ಆಕೆಯ ತಿಕದ ಪಿರ್ರೆಯನ್ನು ಒತ್ತುತ್ತಿತ್ತು. ಆಕೆ ಸ್ವಲ್ಪ ಹೊತ್ತಿನ ನಂತರ ತನ್ನ ಸೊಂಟದ ಸ್ಥಿತಿಯನ್ನು ಬದಲಿಸಿ ತನ್ನ ತಿಕವನ್ನು ನನ್ನ ತುಣ್ಣೆಯ ಮೇಲೆ ತಂದು ಒತ್ತಿದಳು. ಬಸ್ಸಿನಲ್ಲಿ ಸರಿಯಾಗಿ ನಿಲ್ಲಲು ಜಾಗ ಇಲ್ಲದಿದ್ದರಿಂದ ಯಾರೂ ನಮ್ಮ ಕಡೆ ಗಮನ ಕೊಡುತ್ತಿರಲಿಲ್ಲ ಹಾಗೂ ಎಲ್ಲವೂ ಆಕಸ್ಮಿಕ ಎಂಬಂತಿತ್ತು. ಈಗ ನನ್ನ ತುಣ್ಣೆ ಆಕೆಯ ಎರಡು ತಿಕದ ಸೀಳಿನ ಮಧ್ಯದಲ್ಲಿ ಇತ್ತು. ನನಗೆ ತಡೆದುಕೊಳ್ಳಲಾಗುತ್ತಿರಲಿಲ್ಲ. ಎಲ್ಲಿ ನನ್ನ ಚಡ್ಡಿಯಲ್ಲೇ ಕಾರಿಕೊಳ್ಳುವೇನೋ ಅನ್ನಿಸುತ್ತಿತ್ತು. ಆಕೆ ಹಾಗೆ ತನ್ನ ಸೊಂಟವನ್ನು ಇನ್ನೂ ನನ್ನ ಕಡೆ ಒತ್ತುತ್ತಾ ಮಜಾ ತೆಗೆದುಕೊಳ್ಳುತ್ತಿದ್ದಳು. ಹಾಗೆ ಸುಮಾರು 20 ನಿಮಿಷದಲ್ಲಿ ಅನಿಲ್ನ ಮನೆ ತಲುಪಿದೆವು. ಎಲ್ಲರೂ ಜನಜಂಗುಳಿಯಲ್ಲಿ ಒಬ್ಬರ ಹಿಂದೆ ಒಬ್ಬರು ಬಸ್ಸಿನಿಂದ ಇಳಿಯುವಾಗ ಆಕೆ ತನ್ನ ಕೈಯನ್ನು ಹಿಂದೆ ಹಾಕಿ ನನ್ನ ಪ್ಯಾಂಟಿನ ಮೇಲೆ ನನ್ನ ಸಾಮಾನನ್ನು ಸವರಿ ಹಿಂದೆ ನೋಡಿ ನಕ್ಕು ಕೆಳಗೆ ಇಳಿದಳು. ಹಾಗೆ ಎಲ್ಲರೂ ಮನೆಯನ್ನು ತುಂಬಿಸುವ ಕಾರ್ಯಕ್ರಮ ಮುಗಿಸಿ ಮನೆ ಕಡೆ ಹೊರಟರು. ಆಕೆ ನನಗೆ ಹೋಗುವಾಗ ತನ್ನ ಫೋನ್ ನಂಬರ್ ಕೊಟ್ಟು ಹೋದಳು. ಆದರೆ ನಾನು ಆಕೆಗೆ ಫೋನ್ ಮಾಡಲಾಗಲಿಲ್ಲ. ಮದುವೆಯಾದ 2 ದಿನದ ನಂತರ ಅನಿಲ್ನ ಹೆಂಡತಿಯ ಮನೆಯಲ್ಲಿ ಊಟಕ್ಕೆ ಎಲ್ಲರನ್ನೂ ಕರೆದಿದ್ದರು. ನನಗೂ ಕೂಡ ನಮ್ಮ ದೊಡ್ಡಪ್ಪ ಬರ ಹೇಳಿದರು. ಆದರೆ ನನಗೆ ಸ್ವಲ್ಪ ತಲೆ ನೋವಿದ್ದರಿಂದ ನಾನು ನಕಾರ ಮಾಡಿದೆ. ಆದರೆ ನಮ್ಮ ದೊಡ್ಡಪ್ಪ ತುಂಬಾ ಒತ್ತಾಯ ಮಾಡಿದರು ಹಾಗೂ ನಾನು ಕೂಡ ಚಂದ್ರಕಲಾನನ್ನು ಕೂಡ ನೋಡಲು ಸಿಗಬಹುದೆಂದು ಮನಸ್ಸು ಮಾಡಿ ಹೊರಟೆ. ಮನೆಗೆ ಹೋದಾಗ ತುಳಸಿಯ ತಂದೆ ತಾಯಿ ಹಾಗೂ ಚಂದ್ರಕಲಾ ನಮ್ಮನ್ನು ಬರಮಾಡಿಕೊಂಡರು. ಆಕೆಯ ಅಣ್ಣ ಮಾರನೇ ದಿನವೇ ಕುವೈತ್ಗೆ ಹೊರಟು ಹೋಗಿದ್ದ. ಚಂದ್ರಕಲಾ ನನ್ನನ್ನು ನೋಡಿ ಕಣ್ಣು ಹೊಡೆದು ನಕ್ಕಳು. ಚಂದ್ರಕಲಾ ಆಗ ಕಪ್ಪನೆಯ ಸೀರೆ ಉಟ್ಟಿದ್ದಳು. ಆಕೆಯ ಬಿಗಿಯಾದ ಉಬ್ಬಿದ ಮೂಲೆಗಳು ಸೀರೆಯ ಸೆರಗಿನ ಹೊರಗೆ ಒತ್ತುತ್ತಿತ್ತು. ನಡೆದಾಡುವಾಗ ಆಕೆಯ ತಿಕ್ಕಗಳು ಮೇಲೆ ಕೆಳಗೆ ಕುಣಿದಾಡುತ್ತಿತ್ತು. ಹಾಗೆ ಆಕೆ ಕೂಡ ನನ್ನನ್ನು ನೋಡಿ ನೋಡಿ ಮಾದಕ ನಗು ಬೀರುತ್ತಿದ್ದರೆ.
ನಾನು ಕೂಡ ಆಕೆಯನ್ನು ನೋಡುತ್ತಾ ನನ್ನ ಕಾಮ ನೋಟವನ್ನು ಅವಳ ಮೇಲೆ ಬೀರುತ್ತಿದ್ದೆ. ಊಟ ಮಾಡುವಾಗ ಬೇಕಂತಲೇ ನನಗೆ ಬಗ್ಗಿ ಬಗ್ಗಿ ಬಡಿಸುತ್ತಾ ತನ್ನ ಮೊಲೆಗಳನ್ನು ತೋರಿಸುತ್ತಾ ನನ್ನ ಕಾಮರಾಜನನ್ನು ಕುಣಿಸುತ್ತಿದ್ದಳು. ನನಗೆ ಕಾಮೋದ್ರೇಕ ಹೆಚ್ಚಾಗ ತೊಡಗಿತ್ತು. ನಮ್ಮ ದೊಡ್ಡಪ್ಪ ಹಾಗೂ ದೊಡ್ಡಮ್ಮ ಮೊದಲ ಬಾರಿಗೆ ಬೆಂಗಳೂರಿಗೆ ಬಂದಿದ್ದರಿಂದ ಅನಿಲ್, ತುಳಸಿ, ತುಳಸಿಯ ತಂದೆ ತಾಯಿ, ನಮ್ಮ ದೊಡ್ಡಪ್ಪ, ದೊಡ್ಡಮ್ಮ ಹಾಗೂ ಚಂದ್ರಕಲಾಳ ಮಕ್ಕಳು ಸಿಟಿಯನ್ನು ಸುತ್ತಾಡಲು ಹೊರಟರು. ಆದರೆ ಚಂದ್ರಕಲಾ ಮನೆಯಲ್ಲೇ ಇರಲು ನಿರ್ಧರಿಸಿದ್ದರಿಂದ ನಾನು ಹೇಗಾದರೂ ಮಾಡಿ ಮನೆಯಲ್ಲಿ ಉಳಿದುಕೊಂಡು ಆಕೆಯೊಂದಿಗೆ ಸ್ವಲ್ಪ ಸಮಯ ಕಳೆಯಲು ನಿರ್ಧರಿಸಿದೆ. ಅನಿಲ್ ಹಾಗೂ ನಮ್ಮ ದೊಡ್ಡಪ್ಪ ಅವರೊಂದಿಗೆ ಸಿಟಿ ಸುತ್ತಲು ಬರಲು ಹೇಳಿದಾಗ ನನಗೆ ತುಂಬಾ ತಲೆನೋವು ಹೆಚ್ಚಾಗಿದೆ, ನೀವು ಸುತ್ತಾಡಿ ಬನ್ನಿ, ನಾನು ಮನೆಗೆ ಹೋಗುತ್ತೇನೆ ಅಂದಾಗ ತುಳಸಿಯ ತಂದೆ ಮನೆಗೆ ಹೋಗುವುದು ಬೇಡ, ನಾವು ಬರುವವರೆಗೆ ಇಲ್ಲೇ ಇದ್ದು ಮಲಗಿ ಆರಂಭಿಸು, ಚಂದ್ರಕಲಾ ಮನೆಯಲ್ಲೇ ಇದ್ದಾಳೆ ಅಂತ ಹೇಳಿದ್ದರಿಂದ ಯಾರೂ ನನ್ನ ಮೇಲೆ ಸಂಶಯ ಪಡದೆ ಸರಿ ಎಂದು ಹೊರಟು ಹೋದರು. ಅವರು ಸಿಟಿಯನ್ನು ಸುತ್ತಿ ಬರಲು ಹೇಗಾದರೂ ಒಂದು 4 ಗಂಟೆ ಹೊತ್ತು ಬೇಕಾಗಿತ್ತು. ಅವರು ಹೊರಟು ಹೋಗುತ್ತಿದ್ದಂತೆ ಬಾಗಿಲನ್ನು ಭದ್ರಪಡಿಸಿ ಒಳಗೆ ಹೋಗಿ ನನಗೆ ಪಂಚೆ ತಂದುಕೊಟ್ಟಳು. ಇದನ್ನು ಧರಿಸಿ ಮಲಗಿ ಅಂತ ಕೊಟ್ಟು ಬೆಡ್ರೂಮ್ ಒಳಗೆ ಹೋಗಿ ಬಾಗಿಲು ಹಾಕಿಕೊಂಡಳು. ನಾನು ಹಾಗೆ ಪ್ಯಾಂಟನ್ನು ಕಳಚಿ ಪಂಚೆ ಉಟ್ಟುಕೊಂಡೆ. ಹಾಗೆ ಸುಮಾರು 5 ನಿಮಿಷದ ನಂತರ ಆಕೆ ಬಟ್ಟೆ ಬದಲಿಸಿ ಹೊರಗೆ ಬಂದಳು. ಸೀರೆಯನ್ನು ಬಿಚ್ಚಿ ಸಿಲ್ಕ್ನಂತ ಹೊಳೆಯುವ ತೆಳ್ಳಗಿನ ನೈಟ್ ಡ್ರೆಸ್ ಉಟ್ಟು ಹೊರಬಂದಳು. ಆಕೆಯ ಮೊಲೆಗಳು ಇನ್ನೂ ದೊಡ್ಡದಾಗಿ ಕಾಣುತ್ತಿದ್ದರೆ ಹೆಜ್ಜೆ ಇಟ್ಟಾಗಲೆಲ್ಲ ಅದು ಮೇಲೆ ಕೆಳಗೆ ಕುಣಿಯುತ್ತಿತ್ತು. ಆಕೆಯ ತಿಕ್ಕದ ಸೀಲಿನ ಮಧ್ಯೆ ಆಕೆಯ ನೈಟಿ ಒತ್ತಿದ್ದರಿಂದ ಆಕೆಯ ತಿಕ್ಕದ ಪಿರ್ರೆಗಳು ನನಗಂತೂ ತಡೆದುಕೊಳ್ಳಲು ಅಸಾಧ್ಯವಾಗುತ್ತಿತ್ತು. ಹಾಗೆ ನನ್ನ ಹತ್ತಿರ ಬಂದು ಟೀ ಮಾಡಿ ಕೊಡಲೇ ತಲೆ ನೋವು ಕಡಿಮೆಯಾದೀತು ಅಂದಳು. ಬೇಡ, ಈಗ ಸ್ವಲ್ಪ ಸರಿ ಹೋಗಿದೆ ಅಂದಾಗ ಸರಿ ಹಾಲು ಕೊಡ್ತೇನೆ, ಎಲ್ಲ ಸರಿ ಹೋದಿತು ಅಂತ ನನ್ನ ಪಕ್ಕದಲ್ಲಿ ಕುಳಿತುಕೊಂಡರು. ನಾನು ಸರಿ ಆದರೆ ನಾನು ಹಾಲನ್ನು ಸಣ್ಣದಿರುವಾಗ ನಿಪ್ಪಲ್ನಲ್ಲಿ ಕುಡಿದಿದ್ದು ಬಿಟ್ಟರೆ ಗ್ಲಾಸ್ನಲ್ಲಿ ಯಾವತ್ತೂ ಕುಡಿಯಲಿಲ್ಲ ಅಂದಾಗ ಆಕೆ ನಕ್ಕು ನನ್ನನ್ನು ಮಾದಕವಾಗಿ ನೋಡುತ್ತಾ ನನ್ನ ಹೆಗಲ ಮೇಲೆ ಕೈಯಿಟ್ಟಳು. ಅವಳ ಮೈ ಸ್ಪರ್ಶಕ್ಕೆ ನನ್ನ ತುಣ್ಣೆ ಒಂದೇ ಬಾರಿಗೆ ನೆಟ್ಟಗಾಯಿತು. ಸರಿ ನಿಪ್ಪಲ್ನಲ್ಲೇ ಹಾಲನ್ನು ಕುಡಿ ಎಂದು ತನ್ನ ನೈಟಿಯ ಜಿಪ್ ಅನ್ನು ಕೆಳಗೆ ಎಳೆದು ತನ್ನ ಬ್ರಾದಲ್ಲಿರುವ ದುಂಡಗಿನ ಮೊಲೆಯನ್ನು ತೋರಿಸಿ ನನ್ನ ತಲೆಯನ್ನು ಹಿಡಿದು ಆಕೆ ತನ್ನ ಮೊಲೆಗಳಿಗೆ ನನ್ನ ಮುಖ ಒತ್ತಿದಳು. ನಾನು ಆಕೆಯ ಮೊಲೆಯನ್ನು ನೋಡಿ ಹುಚ್ಚನಂತಾದೆ. ಒಂದೇ ಸಮನೆ ಅದನ್ನು ಕೈಯಲ್ಲಿ ಹಿಡಿದು ಅದುಮುತ್ತ ಬ್ರಾ ಕೆಳಗೆ ಸರಿಸಿ ಒಂದು ಮೊಲೆಯನ್ನು ಹೊರಹಾಕಿದೆ. ಅವಳ ದೊಡ್ಡನೆಯ ಕಪ್ಪನೆಯ ಮೊಲೆಯ ತೊಟ್ಟು ನೆಟ್ಟಗಾಗಿ ನಿಂತಿತ್ತು. ನಾನು ಅದನ್ನು ಒಂದೇ ಸಮನೆ ಬಾಯಿಯಲ್ಲಿ ಹಾಕಿ ನೆಕ್ಕುತ್ತ ಚೀಪತೊಡಗಿದೆ. ಚಂದ್ರಕಲಾ ತನ್ನ ಕೈಗಳಿಂದ ನನ್ನ ತಲೆಗೂದಲನ್ನು ಕೆರೆಯುತ್ತ ಆನಂದಿಸುತ್ತಾ ಮಲಗುತ್ತಿದ್ದಳು. ಅಹ್ ಉಂ ಅಚ್ ಹ ಹ ಅಹ ಹಾಗೆ ಚೀಪು ಹಂ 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 ಅಚ್. ನಾನು ಒಮ್ಮೊಮ್ಮೆ ಮೊಲೆ ತೊಟ್ಟನ್ನು ಸಣ್ಣದಾಗಿ ಕಚ್ಚುತ್ತಿದ್ದೆ. ಎರಡು ಮೊಲೆಗಳನ್ನು ಬ್ರಾದಿಂದ ಹೊರಹಾಕಿದೆ. ಆದರೆ ಆಕೆ ದೊಡ್ಡದಾದ ಮೊಲೆಗಳು ನೈಟಿಯ ಜಿಪ್ ಮಧ್ಯೆ ಹೊರಬರುತ್ತಿರಲಿಲ್ಲ.
ನಿಲ್ಲೋ, ನನ್ನ ನೈಟಿಯನ್ನು ಬಿಚ್ಚುತ್ತೇನೆ, ಚೆನ್ನಾಗಿ ಹಾಲು ಚೀಪುವೆಂತೆ ಅಂತ ಹೇಳಿ ತನ್ನ ನೈಟಿ ಕಿತ್ತು ಕೆಳಕ್ಕೆ ಎಸೆದಳು. ಅವಳನ್ನು ಬರೀ ಬ್ರಾ ಹಾಗೂ ಪ್ಯಾಂಟಿಯಲ್ಲಿ ನೋಡಿದಾಗ ಕೇರಳದ ಸೆಕ್ಸ್ ಫಿಲಂನಲ್ಲಿ ನೋಡಿದ ಚೆಲುವೆಯರಂತೆ ತೋರುತ್ತಿದ್ದಳು. ಆಕೆಯ ದುಂಡಗಿನ ಮಜಬೂತಾದ ಮೊಲೆಗಳು ಬ್ರಾದಿಂದ ಹೊರಗೆ ಬಿದ್ದು ನನ್ನ ಹಿಡಿತಕ್ಕಾಗಿ ಕಾಯುತ್ತಿದ್ದವೇನೋ ಅನ್ನಿಸುತ್ತಿತ್ತು. ನಾನು ಆಕೆಯ ಮೇಲೆ ಎರಗಿ ಎರಡು ಮೊಲೆಗಳನ್ನು ಅದುಮುತ್ತ ಆಕೆಯನ್ನು ಚುಂಬಿಸಿದೆ. ಆಹ, ಆಕೆ ಚುಂಬಿಸುವುದರಲ್ಲಿ ಬಲು ನಿಪುಣೆ. ನಾನು ಆಕೆಯ ಬಾಯಿಗೆ ಬಾಯಿ ಹಾಕುತ್ತಿದ್ದಂತೆ ನನ್ನ ತುಟಿಯನ್ನು ಚೀಪುತ್ತಾ ತನ್ನ ನಾಲಿಗೆಯನ್ನು ನನ್ನ ಬಾಯಿಯಲ್ಲಿ ಹಾಕಿ ವೃತ್ತಾಕಾರವಾಗಿ ತಿರುಗಿಸುತ್ತಾ ಚೀಪಿದಳು. ನಾವಿಬ್ಬರೂ ಹಾಗೆ ಚುಂಬಿಸುತ್ತ ಒಬ್ಬರು ಇನ್ನೊಬ್ಬರ ನಾಲಿಗೆಯನ್ನು ಚೀಪುತ್ತ ರಸ ಹೀರಿದೆವು. ನಾನು ಹಾಗೆ ಕೆಳಕ್ಕೆ ಸರಿದು ಮೊಲೆಯನ್ನು ಬಾಯಿಯಲ್ಲಿ ಹಾಕಿ ಒಂದನ್ನು ಹಿಸುಕುತ್ತಾ ಇನ್ನೊಂದನ್ನು ಬಾಯಿಯಲ್ಲಿ ಹಾಕಿ ಚೀಪುತ್ತ ಮಜಾ ಮಾಡಿದೆ. ಚಂದ್ರಕಲಾ ತನ್ನ ಕಣ್ಣನ್ನು ಮುಚ್ಚಿ ಆನಂದಿಸುತ್ತಿದ್ದಳು. ಹಾಗೆ ಆಕೆ ನನ್ನ ಅಂಗಿಯನ್ನು ಬಿಚ್ಚಿ ಕೆಳಕ್ಕೆ ಎಸೆದು ನನ್ನ ಪಂಚೆಯನ್ನು ಕಾಲಿನಿಂದಲೇ ಜಾರಿಸಿ ಕೆಳಕ್ಕೆ ಬೀಳಿಸಿದಳು. ನಾನು ಬರೇ ಅಂಡರ್ವೇರ್ನಲ್ಲಿ ಆಕೆಯ ಮೇಲೆ ಮಲಗಿದ್ದೆ. ಆಕೆ ತನ್ನ ಬೆನ್ನಿನ ಹಿಂದುಗಡೆ ಕೈ ಹಾಕಿ ಬ್ರಾ ಬಿಚ್ಚಿ ಕೆಳಕ್ಕೆ ಎಸೆದಳು. ಆಕೆ ಮೆತ್ತೆಗಿನ ಮೊಲೆಯನ್ನು ಅದುಮುತ್ತ ಅದುಮುತ್ತ ಆಕೆಯ ಆಳವಾದ ಹೊಕ್ಕಲಿನಲ್ಲಿ ಮುಖ ಹಾಕಿ ನಿಧಾನವಾಗಿ ತಿಕ್ಕಿದೆ. ಆಹಾ ಅಮ್ಮ, ತುಂಬಾ ತುಂಟ, ಆಹಾ ಏನ್ ಮಾಡ್ತಾ ಇದ್ದೀಯಾ, ಆಹಾ ಆಹಾ ನನಗೆ ಒಂಥರ ಆಗ್ತಾ ಇದೆ ಅನ್ನುತ್ತಿದ್ದಳು. ಆಕೆಯ ಹೊಕ್ಕಳು ಆಳವಾದ ಬಾವಿಯಂತಿತ್ತು. ಹಾಗೆ ನಿಧಾನವಾಗಿ ನಾಲಿಗೆಯನ್ನು ಹೊಕ್ಕಳ ಮೇಲೆ ನೆಕ್ಕುತ್ತ ಹೊಟ್ಟೆಯ ಮೇಲೆ ನಿಧಾನವಾಗಿ ಕಚ್ಚುತ್ತಿದ್ದರೆ ಆಕೆ ಸೊಂಟವನ್ನು ಎತ್ತೆತ್ತಿ ತನ್ನ ತುಲ್ಲನ್ನು ನನ್ನ ಮೈಗೆ ಘರ್ಷಿಸುತ್ತಿದ್ದಳು. ನಾನು ಆಕೆಯನ್ನು ಬೋರಲಾಗಿ ಮಲಗಿಸಿದೆ. ಆಹಾ, ಎಂಥ ಸುಂದರವಾದ ವಿಸ್ತಾರವಾದ ಬೆನ್ನು ಅದು. ಆಕೆಯ ಹಿಂದಿನಿಂದ ಕುತ್ತಿಗೆಯ ಮೇಲೆ ಚುಂಬಿಸುತ್ತಾ ಬೆನ್ನಿನ ಮೇಲೆಲ್ಲ ಕೈ ಬೆರಳಿಂದ ಪರಚುತ್ತಾ ನಾಲಿಗೆಯನ್ನು ನಿಧಾನವಾಗಿ ಬೆನ್ನಿನ ಮೇಲೆಲ್ಲ ಆಡಿಸಿದೆ. ನನಗೆ ತಡೆದುಕೊಳ್ಳಲಿಕ್ಕೆ ಆಗ್ತಾ ಇಲ್ಲ, ಎಂಥ ಮಜಾ ಕೊಡ್ತಾ ಇದ್ದೀಯಾ ನೀನು, ಬೇಗ ನನ್ನ ಮೇಲೆ ಬಾ ಅಂತ ಅಂಗಾತ ಮಲಗಿದಳು. ನಾನು ಆಕೆ ಮೇಲೆರಗಿ ನನ್ನ ಮುಖವನ್ನು ಆಕೆಯ ತುಲ್ಲಿನ ಹತ್ತಿರ ತಂದೆ. ಆಕೆಯ ದಪ್ಪನೆಯ ತೊಡೆಯ ಮೇಲೆಲ್ಲ ನೆಕ್ಕುತ್ತಾ ಆಕೆಯನ್ನು ಹುಚ್ಚಿಯಂತೆ ಮಾಡಿದೆ. ಆಕೆಯ ಉಬ್ಬಿದ ತುಲ್ಲು ಪ್ಯಾಂಟಿಯಲ್ಲಿ ಎದ್ದು ನನಗಾಗಿ ಕಾಯುತ್ತಿತ್ತು. ನಾನು ಮುಖವನ್ನು ಆಕೆಯ ತುಲ್ಲಿನ ಮೇಲಿಡುತ್ತಿದ್ದಂತೆ ಆಕೆ ನನ್ನ ತಲೆಯನ್ನು ಎರಡು ಕೈಯಿಂದ ಹಿಡಿದು ಅದಕ್ಕೆ ಒತ್ತಿಕೊಂಡಳು. ನಾನು ಆಕೆಯ ಸೊಂಟ ಹಿಡಿದು ಅದನ್ನು ಲೊಚ ಲೊಚನೆ ನೆಕ್ಕಲು ಹತ್ತಿದೆ. ಹುಂ ಹ ಹ ಹ ಉಫ್ ಆಮಂ ಅಮ್ಮಮ ಓಚುಫ್ ಚುಫ್ ಅಮಂ ಉಫ್ ಹಾಗೆ ಇನ್ನು ನೆಕ್ಕು ಅದನ್ನು ಹಾ ಎಂತ ಮಜಾ ಬರ್ತಾ ಇದೆ, ಅಹಾ ಹಫ ಅಮ್ಮಮ್ಮ ಅಹಾ ಹಾಗೆ ನಾಲಿಗೆ ತೂರು ಅಹಾ ನೆಕ್ಕುಮ್ಮ ಅಹಾ ಅಂತ ಕಿರುಚುತ್ತಿದ್ದಳು. ನನ್ನ ನಾಲಿಗೆಯಿಂದ ಎಂಜಲು ಸೋರಿ ಅದು ಸಂಪೂರ್ಣವಾಗಿ ಒದ್ದೆಯಾಗಿತ್ತು. ನನ್ನ ಎಂಜಲು ಆಕೆಯ ತುಲ್ಲಿನಿಂದ ಬರುತ್ತಿರುವ ರಸದೊಂದಿಗೆ ಬೆರೆತು ಆಕೆಯ ತಿಕ್ಕದ ತೂತಿನ ಮೂಲಕ ಕೆಳಕ್ಕೆ ತೊಟ್ಟಿಕ್ಕುತ್ತಿತ್ತು.
ನನ್ನ ಚಡ್ಡಿಯಲ್ಲಿ ನನ್ನ ರಾಜ ಚಡ್ಡಿಯನ್ನೇ ಹರಿಯುವಷ್ಟು ದೊಡ್ಡದಾಗಿ ಬೆಳೆದಿತ್ತು. ಹಾಗಾಗಿ ಅದು ಸ್ವಲ್ಪ ನೋವುತ್ತಿತ್ತು. ನಾನು ನನ್ನ ಚಡ್ಡಿಯನ್ನು ಕೆಳಕ್ಕೆ ಜಾರಿಸಿ ನಗ್ನನಾದೆ. ನಾನು ಹಾಗೆ ಆಕೆಯ ತುಲ್ಲನ್ನು ನೆಕ್ಕುತ್ತ ಎರಡು ಬೆರಳನ್ನು ಆಕೆಯ ತುಲ್ಲಿನ ಒಳಗೆ ತುರುಕಿ ತುಲ್ಲಿನ ಮೇಲ್ಭಾಗಕ್ಕೆ ಹಾಕಿ ಉಜ್ಜಿದೆ. ಚಂದ್ರಕಲಾ ತನ್ನ ಕಣ್ಣು ಮುಚ್ಚಿ ಕಾಮದ ಬಲೆಯಲ್ಲಿ ಸಿಲುಕಿದ್ದ ಮೀನಿನಂತೆ ಒದ್ದಾಡುತ್ತಾ ಕಿರುಚುತ್ತಿದ್ದಳು. ಆಹಾ ಹ ಹ ಹ ಹ ಹ ಉಂ ಉಫ್ ಅಮಮಮ ಅಯ್ಯೋಯೋಯೋ ಹ ಹಾಗೆ ಜೋರಾಗಿ ಈ ಅಹ ಉಫ್ ಮಾದೇಶ್ ಹಾಗೆ ಬೆರಳನ್ನು ಇನ್ನೂ ಜೋರಾಗಿ ತಳ್ಳು ಅಮ್ಮ ಅಮ್ಮ ನನಗೆ ಬರ್ತಾ ಇದೆ ಅಹ ಹ ಅಂತ ಕಿರುಚಿಕೊಂಡು ಸ್ಖಲಿಸಿಕೊಂಡಳು. ನಾನು ಆಕೆ ಸ್ಖಲಿಸಿಕೊಳ್ಳುತ್ತಿದ್ದಂತೆ ಆಕೆಯ ಮೇಲೆ ಮಲಗಿ ತುಟಿಗೆ ತುಟಿ ಹಾಕಿ ಚುಂಬಿಸಿದೆ. ಆಕೆ ಕಾಮದ ಉದ್ರೇಕದಲ್ಲಿ ನನ್ನ ತುಟಿಯನ್ನು ಜೋರಾಗಿ ಕಚ್ಚುತ್ತ ನಾಲಿಗೆಯಿಂದ ನನ್ನ ಮುಖ ತುಟಿಯನ್ನೆಲ್ಲ ನೆಕ್ಕಿದಳು. ನೀನು ಮನ್ಮಥ ಕಣೋ, ಎಂತ ಮಜಾ ಬಂತು ನನಗೆ, ಇನ್ನೂ ಮಜಾ ಬೇಕು, ನಿನ್ನ ಗೂಟದ ಮಜಾ ಬೇಕು, ಬಾ ಅದನ್ನು ಚೀಪಿ ರೆಡಿ ಮಾಡುತ್ತೇನೆ. ಆ ದಿನ ಬಸ್ಸಿನಲ್ಲಿ ನನ್ನ ತಿಕದ ಮಧ್ಯೆ ಒತ್ತಿದ ದಿನದಿಂದ ಎಷ್ಟು ಬೇಗ ಅದನ್ನು ಕೈಯಲ್ಲಿ ಹಿಡಿದು ಚೀಪುವೇನೋ ಅನ್ನಿಸುತ್ತಿತ್ತು. ಹಾಗೆ ಆಕೆ ನನ್ನನ್ನು ಸೋಫಾದ ಮೇಲೆ ಕೆಡವಿ ಮೇಲೆ ಬಂದು ನನ್ನ ತುಣ್ಣೆಯನ್ನು ಕೈಯಲ್ಲಿ ಹಿಡಿದು ದಿಟ್ಟಿಸಿ ನೋಡಿದಳು. ಆಕೆಯ ಮೆತ್ತಗಿನ ಕೈ ಹಿಡಿತಕ್ಕೆ ಅದು ಇನ್ನೂ ಗಡುಸಾಗಿ ಬೆಳೆಯಿತು. ಏನೋ ಇದು ಇಷ್ಟೊಂದು ದೊಡ್ಡ ಸಾಮಾನು, ನನ್ನ ತುಲ್ಲು ಹರಿಯೋದು ಖಂಡಿತ ಅಂತ ಅದನ್ನು ಅಲ್ಲಾಡಿಸುತ್ತಾ ಬಾಯಿಯಲ್ಲಿ ಹಾಕಿ ಚೀಪಿದಳು. ಹಾಗೆ ಚೀಪುತ್ತಿದ್ದರೆ ನನಗೆ ಸ್ವರ್ಗದಲ್ಲಿ ತೇಲುವಂತೆ ಭಾಸವಾಗುತ್ತಿತ್ತು. ಆಕೆ ಚಿಪುತ್ತ ಚಿಪುತ್ತ ನಾಲಿಗೆಯಿಂದ ನನ್ನ ತುಣ್ಣೆಯ ಕೆಳಭಾಗವನ್ನು ನೆಕ್ಕುತ್ತಿದ್ದರೆ ನನ್ನ ಶರೀರ ನಡುಗುತ್ತಿತ್ತು. ಎಷ್ಟು ಮಜಾ ಬರ್ತಾ ಇದೆ, ನಿಮ್ಮ ನಾಲಿಗೆಯಲ್ಲಿ ಏನೋ ಜಾದೂ ಇದೆ ಕಣ್ರಿ, ಹಾಗೆ ಚೀಪಿ ಅಂತ ಆಕೆಯನ್ನು ಇನ್ನೂ ಉತ್ತೇಜಿಸಿದೆ. ಹಾಗೆ ಚೀಪುವಾಗ ನಾನು ಅಲ್ಲೇ ಇರುವ ನನ್ನ ಮೊಬೈಲ್ನಿಂದ ವಿಡಿಯೋ ತೆಗೆದೆ. ನನಗೆ ನೀವು ಚೀಪುದನ್ನು ಯಾವಾಗಲೂ ನೋಡಬೇಕು ಅಂದಾಗ, ಸರಿ ಯಾವಾಗಲೂ ನೋಡು, ಆದರೆ ಯಾರಿಗೂ ತೋರಿಸಬೇಡ ಅಂದಳು. ಆಕೆ ನೆಕ್ಕುತ್ತ ನೆಕ್ಕುತ್ತ ನನ್ನ ತರಡಿನ ಬೀಜವನ್ನು ಬಾಯಿಯಲ್ಲಿ ಹಾಕಿ ಚೀಪಿದಳು. ನನ್ನ ತುಣ್ಣೆ ಗಡುಸಾಗಿ ಒಳ್ಳೆ ನಾಗರ ಹಾವಿನಂತೆ ಬುಸುಗುಟ್ಟುತ್ತಾ ಆಕಾಶ ನೋಡುತ್ತಿತ್ತು. ಚೀಪಿದ್ದು ಸಾಕುರಿ, ನನ್ನ ಸಾಮಾನು ನಿಮ್ಮ ತುಲ್ಲಿನ ಆಳ ನೋಡಲು ರೆಡಿ ಆಗಿದೆ ಅಂದಾಗ, ನೀನು ಹಾಗೆ ಮಲಗು, ನಾನೇ ಮೇಲೆ ಬಂದು ಸವಾರಿ ಮಾಡ್ತೇನೆ, ಇಷ್ಟೊಂದು ದೊಡ್ಡ ಗೂಟ ಇನ್ನೂ ನೋಡೇ ಇಲ್ಲ ಅಂತ ಹೇಳಿ ನನ್ನ ಮೇಲೆ ಬಂದು ತುಣ್ಣೆಯನ್ನು ನೆರೆವಾಗಿ ತುಲ್ಲಿಗೆ ಗುರಿಯಾಗಿ ಹಿಡಿದು ಅದರ ಮೇಲೆ ಕುಳಿತುಕೊಂಡಳು. ಅವಳ ಒದ್ದೆಯಾದ ತುಲ್ಲಿನಲ್ಲಿ ನನ್ನ ದಪ್ಪನೆಯ ತುಣ್ಣೆ ಹಾವು ಬಿಲದ ಒಳಗೆ ಹೋಗುವಂತೆ ಆಕೆಯ ತುಲ್ಲಿನ ಆಳ ಸೇರಿತು. ಆಕೆ ಹಾಗೆ ನನ್ನ ಮೇಲೆ ಒರಗಿ ನಿಧಾನವಾಗಿ ತಾನೇ ಸೊಂಟವನ್ನು ಹಿಂದೆ ಮುಂದೆ ಕುಟ್ಟಿಕೊಳ್ಳಲು ಹತ್ತಿದಳು. ನಾನು ಆಕೆಯ ಮೊಲೆಯನ್ನು ಹಿಡಿದು ಅದುಮುತ್ತ ತೊಟ್ಟನ್ನು ತೀಡಿದೆ. ಚಂದ್ರಕಲಾ ಹಾಗೆ ತನ್ನ ಸೊಂಟವನ್ನು ಇನ್ನು ಜೋರಾಗಿ ಕುಟ್ಟುತ್ತ ಅಹ ಹ ಅಹ ಆ ಅ ಮಂ ಅಹ ಅಹ ಹ ಉಂ ಉಂ ಅಂತ ಮುಲುಗುತ್ತಿದ್ದಳು.
ನಾನು ಆಕೆಯ ದಪ್ಪನೆಯ ತಿಕವನ್ನು ಹಿಡಿದು ಆಕೆಯ ಸೊಂಟವನ್ನು ಸ್ವಲ್ಪ ಮೇಲೆ ಎತ್ತಿ ಹಿಡಿದು ನನ್ನ ಗೂಟವನ್ನು ಆಕೆಯ ತುಲ್ಲಿಗೆ ಕುಟ್ಟಿದೆ. ಆಕೆ ನನ್ನ ಹೊಡೆತಕ್ಕೆ ಉಂ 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 ಆಹ ಆಹ ಆಹಹ ಅಮ್ಮ ಅಹಹ ಅಹಹ ಹ ಹಾಗೆ ಅಮ್ಮಮ್ಮ ಅಹ ಹಾಗೆ ಅಂತ ಮೂಲುಗುತ್ತಿದ್ದರೆ ಆಕೆಯ ಮೊಲೆಗಳು ಮೇಲೆ ಕೆಳಗೆ ಕುಣಿಯುತ್ತಿದ್ದವು. ಹಾಗೆ ಒಂದು 5 ನಿಮಿಷ ಆಕೆಯನ್ನು ಕೇದೆ. ಬನ್ನಿ, ನನ್ನನ್ನು ನಾಯಿಯಂತೆ ಹಿಂದಿಂದ ಕೆಯ್ಯಿರಿ, ನನಗೆ ಡಾಗಿ ಸ್ಟೈಲ್ ತುಂಬಾ ಮಜಾ ಆಗುತ್ತೆ ಅಂತ ಸೋಫಾದ ಮೇಲೆ ತಿರುಗಿ ನಾಯಿಯಂತೆ ಕುಳಿತು ತನ್ನ ತಿಕವನ್ನು ಎತ್ತಿ ತುಲ್ಲಿನ ತೂತನ್ನು ತೋರಿಸಿದಳು. ನಾನು ನನ್ನ ಒದ್ದೆಯಾದ ಸಾಮಾನನ್ನು ಆಕೆಯ ತುಲ್ಲಿನ ಮೇಲೆ ಇಟ್ಟು ತಳ್ಳಿದೆ. ಅದು ಸರಾಗವಾಗಿ ಒಳಗೆ ಹೋಯಿತು. ನಾನು ಹಾಗೆ ಜೋರಾಗಿ ಕುಟ್ಟಲು ಹತ್ತಿದೆ. ಈಗ ಮತ್ತೆ ಮೊಬೈಲ್ನಿಂದ ಆಕೆಯನ್ನು ಕೆಯ್ಯುವ ದೃಶ್ಯ ಸೆರೆ ಹಿಡಿದೆ. ಹಾಗೆ ಮೊಬೈಲ್ ಸೋಫಾದ ಮೇಲೆ ಎಸೆದು ಆಕೆಯ ಸೊಂಟವನ್ನು ಹಿಡಿದು ಇನ್ನೂ ಜೋರಾಗಿ ದೆಂಗತೊಡಗಿದೆ. ಆಕೆಯ ತಿಕ್ಕದ ತೂತಿಗೆ ಬೆರಳು ತೋರಿ ಅದನ್ನು ಕೆಯ್ಯುತ್ತ ಆಕೆಗೆ ಮಜಾ ಕೊಟ್ಟೆ. ಎಂತ ಮಜಾ ಬರ್ತವಿದೆ ಮಾದೇಶ, ನಿನ್ನ ತುಣ್ಣೆ ನನಗೆ ಯಾವಾಗಲೂ ಬೇಕು. ನನ್ನ ತುಲ್ಲು ಇಂತಹ ಗೂಟಕ್ಕಾಗಿ ವರ್ಷಗಟ್ಟಲೆ ಕಾದಿದ್ದೆ. ಹಾಗೆ ಜೋರಾಗಿ ಹೊಡಿ ಅನ್ನುತ್ತಾ ತನ್ನ ಸೊಂಟವನ್ನು ಇನ್ನೂ ಒತ್ತೊತ್ತಿಕೊಟ್ಟಳು. ನಾನು ಹಾಗೆ ಒಂದು 10 ನಿಮಿಷ ಆಕೆಯನ್ನು ಹಿಗ್ಗಮುಗ್ಗ ದೆಂಗಿದೆ. ಆಕೆ ಕಿರುಚುತ್ತ ಸ್ಖಲಿಸಿಕೊಂಡರೆ ನನಗೂ ಕೂಡ ರಸ ಬರುವ ಅನುಭವ ಆಯಿತು. ನನಗೆ ಬರ್ತಾ ಇದೆ ಒಳಗೆ ಬಿಡಲೆ ಅಂದಾಗ ಒಳಗೆ ಬಿಟ್ಟು ನಿನ್ನ ರಸದ ರಾಡಿಯನ್ನು ನನ್ನ ತುಲ್ಲಿನಲ್ಲಿ ತುಂಬಿಸಿ ಅದನ್ನು ಶಾಂತಗೊಳಿಸುವಂದಳು. ನಾನು ಜೋರಾಗಿ ಕುಟ್ಟುತ್ತ ಹಾಗೆ ರಸ ಕಾರಿಕೊಂಡೆ. ಆಕೆ ತುಲ್ಲಿನಲ್ಲಿ ರಸ ತುಂಬಿ ಅದು ಆಕೆಯ ತೊಡೆಯ ಮೇಲೆಲ್ಲ ಜಾರಿ ಕೆಳಕ್ಕೆ ತೊಟ್ಟಿಕ್ಕುತ್ತಿತ್ತು. ನಾನು ಹಾಗೆ ಆಕೆಯನ್ನು ಬಳಸಿ ಅಲ್ಲೇ ಸೋಫಾದ ಮೇಲೆ ಒರಗಿದೆ. ಇಬ್ಬರೂ ಒಬ್ಬರನ್ನೊಬ್ಬರು ತಬ್ಬಿಕೊಂಡು ನಿಟ್ಟುಸಿರು ಬಿಟ್ಟೆವು. ಹಾಗೆ ಅವರೆಲ್ಲರೂ ಮನೆಗೆ ಬರುವ ಮೊದಲು ಇನ್ನೆರಡು ಬಾರಿ ಕಲಾಳ ತುಲ್ಲನ್ನು ಹರಿಯುವವರೆಗೆ ಕೆಯ್ದು ಅವಳನ್ನು ತೃಪ್ತಿಗೊಳಿಸಿದೆ.
अजनबी कोई अपना लगा, हुआ ऐसा पहले कभी नहीं। जब से देखा तुझे चैन एक पल नहीं, कदमों तले रखूं ये दिल, बिन तेरे जीना नहीं, बिन तेरे जीना नहीं।
जवानी के दो दिन आज है कल नहीं, जवानी के दो दिन आज है कल नहीं। मिला के नजरें कह दे के मुझसे इश्क नहीं, इश्क नहीं। लिखूं आसमां पे तुझसा कोई नहीं, तुझसा हसीं खुदा अब तक बना पाया नहीं। जब से देखा तुझे चैन एक पल नहीं, पल नहीं। कदमों तले रखूं ये दिल, बिन तेरे जीना नहीं, बिन तेरे जीना नहीं। ओ, जवानी के दो दिन आज है कल नहीं, जवानी के दो दिन आज है कल नहीं।